ತಿರುಪತಿಯಿಂದ ನನ್ನ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ಸೊ ಇವಾಗ ರೀಸ್ಟಾರ್ಟ್ ಕೂಡ ತಿರುಪತಿಯಿಂದನೇ ಮಾಡ್ತಾ ಇದ್ದೀನಿ. ತಿರುಪತಿಗೆ ನಮಗೆ ಬರ್ಬೇಕಾದ್ರೆ ಖುಷಿ ಇತ್ತು, ಬಟ್ ಇಲ್ಲಿ ಬಂದ ಮೇಲೆ ಬೇಜಾರಾಗಿದೆ.
ಪ್ರಸಾದ ಅಂದರೆ ಯಾರು ತಾನೇ ಬಿಡ್ತಾರೆ ಅಲ್ವಾ? ಎಲ್ಲ ಕೂಡ ಕ್ಯೂ ಅಲ್ಲಿ ನಿಂತು ವೆಯ್ಟ್ ಮಾಡಿ ಪ್ರಸಾದ ತಿನ್ಕೊಂಡು ಬರ್ತಾರೆ. ಹಾಗೆ ನಾವು ವೆಯ್ಟ್ ಮಾಡಿ ಪ್ರಸಾದ ತಗೊಂಡು ಬಂದ್ವಿ.
Hi all, welcome to Ranjitha Gowda YouTube channel. ತುಂಬ ದಿನ ಆದಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ದಿನ ಅಲ್ಲ, ನಿಯರ್ಲಿ ವರ್ಷನೇ ಆಗಿದೆ. ತಿರುಪತಿಯಿಂದ ನನ್ನ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ಸೊ ಇವಾಗ ರೀಸ್ಟಾರ್ಟ್ ಕೂಡ ತಿರುಪತಿಯಿಂದನೇ ಮಾಡ್ತಾ ಇದ್ದೀನಿ. ನಾವಿವಾಗ ತಿರುಪತಿಗೆ ಬಂದಿದ್ದೀವಿ, ನಾನು ಮತ್ತು ಯಶು. ತಿರುಪತಿಗೆ ನಮಗೆ ಬರ್ಬೇಕಾದ್ರೆ ಖುಷಿ ಇತ್ತು, ಬಟ್ ಇಲ್ಲಿ ಬಂದ ಮೇಲೆ ಬೇಜಾರಾಗಿದೆ. ಏನು ಅಂತ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಯೂಶ್ವಲಿ ನಾವು ತಿರುಪತಿಗೆ ಬರಬೇಕಾದ್ರೆ ಟಿಕೆಟ್ಸ್ ಏನು ಬುಕ್ ಮಾಡ್ತಿರ್ಲಿಲ್ಲ. 2 months 3 months before ಆ ಥರ ಏನು ಒನ್ ಟೈಮ್ ಆ ಥರ ಬುಕ್ ಮಾಡಿದ್ವಿ ಅಷ್ಟೇ. ಅದಾದಮೇಲೆ ಡೈರೆಕ್ಟ್ ಫ್ರೈಡೇ ನೈಟ್ ಒಂದು 9 o'clock ಹಂಗೆ ಬಸ್ ಬುಕ್ ಮಾಡ್ಕೊಂಡಿರ್ತೀವಿ. ಅಲ್ಲಿಂದ ಹೊರಟು ಇಲ್ಲಿ ತಿರುಪತಿಗೆ ಬರೋಷ್ಟರಲ್ಲಿ 1:32 ಆಗಿರುತ್ತೆ. ಅದಾದಮೇಲೆ ಬಸ್ ಸ್ಟಾಪ್ ಎದುರುಗಡೆನೇ ಟೋಕನ್ ಕೊಡ್ತಿರ್ತಾರೆ. ಒಂದು 2 o'clockಗೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಟೋಕನ್ ಇಸ್ಕೊಂಡು ಅದು ಈವ್ನಿಂಗ್ ಅಥವಾ ಮಧ್ಯಾಹ್ನ ದರ್ಶನ ಇರುತ್ತೆ. ಕೆಳಗಡೆನೇ ರೂಮ್ಸ್ ಬುಕ್ ಮಾಡಿಕೊಂಡು ಹೋಗಿ ಮೇಲೆ ದರ್ಶನ ಮಾಡ್ತಿದ್ವಿ. ಸ್ಟೆಪ್ಸ್ ಹತ್ತೋದಾಗಿದ್ರೆ ಒಂದು ಸಲ ಸ್ಟೆಪ್ಸ್ ಹತ್ತಿದ್ವಿ. ಆವಾಗ ಕೆಳಗಡೆಯಿಂದನೇ ಟೋಕನ್ ತಗೊಂಡು ಸ್ಟೆಪ್ಸ್ ಹತ್ತಿ ಮೇಲ್ಗಡೆ ಹೋಗಿ ರೂಮ್ಸ್ ಬುಕ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ನಿಂತ್ಕೊಳ್ತಿದ್ವಿ. ಈ ಸಲನೂ ಹಂಗೆ ಸ್ಟೆಪ್ಸ್ ಹತ್ತೋಣ ಅಂತ ಡಿಸೈಡ್ ಮಾಡಿದ್ವಿ. ಫ್ರೈಡೇ ನಿನ್ನೆ, ಇವತ್ತು ಸ್ಯಾಟರ್ಡೆ, ನಿನ್ನೆ ಫ್ರೈಡೇ 9 ಗಂಟೆಗೆ ಬಸ್ ಇತ್ತು. ಅದಾದ್ಮೇಲೆ ಇಲ್ಲಿ 1:32 ಬಂದ್ವಿ. ಟೋಕನ್ ತಗೊಳಕ್ಕೆ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಟೋಕನ್ ಖಾಲಿ ಆಗಿದೆ ಅಂತ ಹೇಳಿದ್ರು. ಸಂಡೇ ತನಕ ಇಲ್ಲ ಅಂತ ಹೇಳಿದ್ರು, ಟೋಕನ್ ಇಶ್ಯೂ ಮಾಡಲ್ಲ ಅಂತ. ಏನಕ್ಕೆ ಅಂದರೆ ವೈಕುಂಠ ಏಕಾದಶಿ ಇರೋದ್ರಿಂದ ಸೊ ಟಿಕೆಟ್ನ ಇಶ್ಯೂ ಮಾಡ್ತಿಲ್ಲ ಸಂಡೇ ತನಕ ಅಂತ ಹೇಳಿದರು. ಸೊ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ನಾವು ಆ್ಯಕ್ಚುಲಿ ಸ್ಟೆಪ್ಸ್ನ ಹತ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸ್ಟೆಪ್ಸ್ ಹತ್ಕೊಂಡು ಹೋಗಿ ಟೋಕನ್ ತೊಗೊಂಡು ಸ್ಟೆಪ್ಸ್ ಹತ್ಕೊಂಡು ಹೋಗಿ ಮೇಲ್ಗಡೆ ಫ್ರೆಶ್ ಅಪ್ ಆಗಿ ರೂಮ್ ತೊಗೊಂಡು ಆಮೇಲೆ ದರ್ಶನಕ್ಕೆ ನಿಂತ್ಕೊಳ್ಳೋಣ ಅಂತ. ಬಟ್ ಟಿಕೆಟ್ಸ್ ಇಲ್ಲ, ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಸರ್ವದರ್ಶನ ಕೂಡ ಇಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಇಲ್ಲೇ ಕೆಳಗಡೆ ದೇವಸ್ಥಾನಗಳಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಂದು ಫ್ರೆಶ್ ಅಪ್ ಆಯಿತು, ಯಶುನು ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಇವಾಗ ತಿಂಡಿ ತಿನ್ಕೊಂಡು ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬರ್ತೀವಿ. ಯಾವ ಟೆಂಪಲ್ಗೆ ಹೋಗ್ತೀವಿ ಅಂತ ಹೇಳ್ತೀನಿ, ಬನ್ನಿ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ, ತಿಂಡಿ ತಿನ್ಕೊಂಡು ಟೆಂಪಲ್ಗೆ ಹೋಗ್ತೀವಿ.
ನೈಟ್ ನಾವು ಬಂದಿದ್ದು ಲೇಟ್ ಆಗಿದ್ರಿಂದ ಹೋಟೆಲ್ಸ್ ಎಲ್ಲ ನೋಡಿ ಬುಕ್ ಮಾಡೋಷ್ಟರಲ್ಲಿ ಲೇಟ್ ಆಗೋಯ್ತು. ಸೊ ಮಲಗಿದ್ದೆಲ್ಲ ಲೇಟಾಗಿ ಎದ್ದಿದ್ದು ಕೂಡ ಲೇಟ್ ಆಗೋಯ್ತು. ಇವಾಗ ಆಲ್ರೆಡಿ 11 ಆಗೋಗಿದೆ. ಇವಾಗ ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮು ಕೂಡ ಇಲ್ಲೇ ತಿಂದಿದ್ವಿ ಬಸ್ ಸ್ಟ್ಯಾಂಡ್ ಹತ್ರ. ಇವಾಗಲೂ ಕೂಡ ಇಲ್ಲೇ ತಿನ್ನೋಣ ಅಂತ ಬಂದ್ವಿ. Taste is okay.
ಇಲ್ಲೇ ಬಸ್ ಹತ್ತಬೇಕು ತಿಂಡಿ ತಿನ್ಕೊಂಡು, ಸೊ ಹಾಗಾಗಿ ಹತ್ರ ಆಗುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. 1 ಪ್ಲೇಟ್ ಇಡ್ಲಿ ಮತ್ತು 1 ಪ್ಲೇಟ್ ಪೂರಿ ತೊಗೊಂಡ್ವಿ. ಟೇಸ್ಟ್ is okay, ಚೆನ್ನಾಗಿತ್ತು. ಬಟ್ ದೋಸೆ ಎಲ್ಲ ಈ ಸೈಡ್ ತೊಗೊಳ್ಳೇಬಾರ್ದು, ಒಂದು ಚೂರು ಚೆನ್ನಾಗಿರಲ್ಲ. ಲಾಸ್ಟ್ ಟೈಮ್ ತೊಗೊಂಡು ಇಷ್ಟನೇ ಆಗಲಿಲ್ಲ, ಸೊ ಹಂಗಾಗಿ ದೋಸೆ ತೊಗೊಳ್ಳಿಲ್ಲ. ನೆಕ್ಸ್ಟು ಬಸ್ ಹತ್ತಿ ಇವಾಗ ಪದ್ಮಾವತಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬಸ್ ಇಳ್ದಿದ ತಕ್ಷಣ ಹತ್ರದಲ್ಲೇ ಇದೆ, ವಾಕಬಲ್ ಡಿಸ್ಟೆನ್ಸು. ಲಗೇಜ್ ಏನಾರು ಇದ್ದರೆ ಇಲ್ಲಿ ಇಡ್ಬೋದು. ನಾವು ಲಾಸ್ಟ್ ಟೈಮ್ ಇಲ್ಲೇ ಇಟ್ಟಿದ್ವಿ. ಇವಾಗ ನಮ್ಮದೇನು ಲಗೇಜ್ ಇರಲಿಲ್ಲ, ಹೋಟೆಲಲ್ಲೇ ಇಟ್ಬಿಟ್ಟು ಬಂದಿದ್ವಿ. ಹಂಗಾಗಿ ಸ್ಟ್ರೈಟ್ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ಗಿಂತ ಈ ಟೈಮ್ ಸ್ವಲ್ಪ ಜಾಸ್ತಿ ಕ್ರೌಡ್ ಇದ್ರು ಅಂತ ಅನಿಸ್ತು ನಮಗೆ. ಬಂದ ತಕ್ಷಣ ಇಲ್ಲಿ ಮೊಬೈಲ್ಸ್ ಎಲ್ಲ ಕೌಂಟರ್ ಕೊಡಬೇಕು. ಲಗೇಜ್ ಕೂಡ ಇಲ್ಲೂ ಇರುತ್ತೆ, ಅಲ್ಲೂ ಇಡ್ಬೋದು ಇಲ್ಲೂ ಇಡ್ಬೋದು. ಮೊಬೈಲ್ಸ್ನೆಲ್ಲ ಕೊಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. 50 ರುಪೀಸ್ ಮತ್ತು 200 ರುಪೀಸ್ ಟಿಕೆಟ್ ಇರುತ್ತೆ, ಅದರಲ್ಲಿ ತೊಗೊಂಡು ಹೋದ್ವಿ. ಸರ್ವದರ್ಶನ ಆದರೆ 3 to 4 hours ಆಗುತ್ತೆ ಅಂದರು, ಸೊ ಹಂಗಾಗಿ ಅದಕ್ಕೆ ಹೋಗಲಿಲ್ಲ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಅವಾಗ ತಾನೇ ಮಹಾಮಂಗಳಾರತಿ ಮಾಡಿದ್ರು ಅಂತ ಅನಿಸುತ್ತೆ. ನೆಕ್ಸ್ಟು ನಾವು ಆಚೆ ಬಂದ್ವಿ, ಪ್ರಸಾದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿಂದ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ನಾವು ಸಿಗುತ್ತೋ ಇಲ್ವೋ ಪ್ರಸಾದ ಅಂದ್ಕೊಂಡು ಹೋಗ್ತಾ ಇದ್ವಿ ಬೇಗ ಬೇಗ. ಸದ್ಯ ಅವಾಗ ತಾನೇ ಭೋಜನಂ ಸ್ಟಾರ್ಟ್ ಮಾಡಿದ್ರು ಅನಿಸುತ್ತೆ ಮಧ್ಯಾಹ್ನಕ್ಕೆ ಅಂತ. ಅಲ್ಲೂ ಕೂಡ ಕ್ಯೂ ಇತ್ತು, ಸ್ವಲ್ಪ ವೆಯ್ಟ್ ಮಾಡಿದ್ವಿ ಕ್ಯೂ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿ ಕೊನೆಗೂ ಪ್ರಸಾದ ತಿನ್ಕೊಂಡು ಬಂದ್ವಿ. ಪ್ರಸಾದ ಅಂದರೆ ಯಾರು ತಾನೇ ಬಿಡ್ತಾರೆ ಅಲ್ವಾ, ಎಲ್ಲ ಕೂಡ ಕ್ಯೂ ಅಲ್ಲಿ ನಿಂತು ವೆಯ್ಟ್ ಮಾಡಿ ಪ್ರಸಾದ ತಿನ್ಕೊಂಡು ಬರ್ತಾರೆ. ಹಾಗೆ ನಾವು ವೆಯ್ಟ್ ಮಾಡಿ ಪ್ರಸಾದ ತೊಗೊಂಡು ಬಂದ್ವಿ. ಊಟದ ಹಾಲ್ ಸ್ವಲ್ಪ ಚಿಕ್ಕದಿರೋದ್ರಿಂದ ಇಲ್ಲಿ ಸ್ವಲ್ಪ ಲೇಟ್ ಆಯಿತು ನಮಗೆ. ಇಲ್ಲಿ ಭೋಜನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಗೋವಿಂದರಾಜಪಟ್ಟಣಗೆ. ಅಲ್ಲಿ ಪದ್ಮಾವತಿಲಿ ಸ್ವಲ್ಪ ರಶ್ ಇತ್ತು. ನಾವು ಇಲ್ಲೂ ಕೂಡ ಗೋವಿಂದರಾಜಪಟ್ಟಣದಲ್ಲಿ ರಶ್ ಇರುತ್ತೆ ಅಂದ್ಕೊಂಡು ಬಂದ್ವಿ. ಆಚೆ ಕಡೆಯಿಂದ ನೋಡೋಕ್ಕೆ ಸ್ವಲ್ಪ ರಶ್ ಇದ್ದರು. ನೆಕ್ಸ್ಟ್ ಇಲ್ಲೂ ಕೂಡ ಮೊಬೈಲ್ನೆಲ್ಲ ಕೌಂಟರಲ್ಲಿ ಡೆಪಾಸಿಟ್ ಮಾಡಿಬಿಟ್ಟು ಒಳಗಡೆ ಹೋದ್ವಿ. ಆದರೆ ಅಲ್ಲಿ ಅಷ್ಟು ರಶ್ ಏನಿಲ್ಲ ಅಂತ ಅನಿಸ್ತು. ಸ್ವಲ್ಪ ಬೇಗನೆ ದರ್ಶನ ಆಯಿತು. ದರ್ಶನ ಅಂತೂ ಇಲ್ಲೂ ಕೂಡ ತುಂಬಾ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಟೈಮಿಂಗ್ಸ್ ನೋಡಿಕೊಂಡು ರಿಟರ್ನ್ ಟಿಕೆಟ್ ಬಸ್ಸಾ ಅಥವಾ ಟ್ರೈನಾ ಅಂತ ಬುಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಚೆ ಬಂದಮೇಲೆ ಟ್ರೈನ್ ಇತ್ತು, 5:15ಗೊಂದು ಟ್ರೈನ್ ಇತ್ತು. ಸೊ ಹಂಗಾಗಿ ಅದಕ್ಕೆ ಬುಕ್ ಮಾಡಿದ್ವಿ ಸ್ಲೀಪಿಂಗ್ ಕೋಚು. ಗೋವಿಂದರಾಜಪಟ್ಟಣದಿಂದ ನಾವು ಡೈರೆಕ್ಟು ಹೋಟೆಲ್ಗೆ ಹೋದ್ವಿ, ಯಾಕಂದರೆ ನಮ್ಮದು ಲಗೇಜಲ್ಲಿತ್ತು. ಹಾಗಾಗಿ ಯಶು ನನ್ನ ರೇಗಿಸ್ತಾ ಇದ್ದಾರೆ. ನಮ್ಮದೇನು ಲಗೇಜ್ ಜಾಸ್ತಿ ಇರಲಿಲ್ಲ, ಇಬ್ಬರ ಹತ್ರನೂ ಒಂದೊಂದು ಬ್ಯಾಗ್ ಇತ್ತು ಅಷ್ಟೇ. ಅಲ್ಲಿಂದ ಡೈರೆಕ್ಟು ನಾವು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ತಿರುಪತಿ ರೈಲ್ವೆ ಸ್ಟೇಷನ್ ಎಲ್ಲ ಅಲ್ಲಿಂದ ಸಿಗಲಿಲ್ಲ ನಮಗೆ, ಅಂದರೆ ಬುಕ್ ಮಾಡೋಕ್ಕೆ ಸಿಗಲಿಲ್ಲ, ಸ್ಲೀಪಿಂಗ್ ಕೋಚು ಅವೈಲಬಲ್ ಇರಲಿಲ್ಲ. ರೇಣಿಗುಂಟ ಅಂತ ರೈಲ್ವೆ ಸ್ಟೇಷನ್ ಅಲ್ಲಿಗೆ ಹೋಗಿ ಅಲ್ಲಿಂದ ನಾವು ಡೈರೆಕ್ಟು ಬ್ಯಾಂಗ್ಳೂರ್ಗಿತ್ತು. ಈ ರೈಲ್ವೆ ಸ್ಟೇಷನ್ ತಿರುಪತಿಯಿಂದ ನಿಯರ್ಲಿ 8 to 10 kilometres ಇತ್ತು. 5:15ಗೆ ಅಲ್ಲಿಂದ ಹೊರಟಿದ್ದು. ನೆಕ್ಸ್ಟ್ ನಾವು ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ 11 ಆಯಿತು.
ಇನ್ನೇನು ಇಷ್ಟು ಲೇಟ್ ಆಗಿದೆಯಲ್ಲ ಅಂತ ಹೇಳಿ ಅಲ್ಲೇ ಮೆಜೆಸ್ಟಿಕ್ಕಲ್ಲಿ ಊಟ ಮಾಡ್ಕೊಂಡ್ವಿ. ಆವಾಗ ಅಲ್ಲೆಲ್ಲ ಅಷ್ಟೇನು ಚೆನ್ನಾಗಿರಲ್ಲ, ದೋಸೆ ಆದರೆ ಓಕೆ ಅಂತ ಹೇಳಿ ನಾನು ಮಸಾಲೆ ದೋಸೆ, ಯಶು ಸೆಟ್ ದೋಸೆ ತೊಗೊಂಡ್ರು. ಇದನ್ನ ತಿನ್ಕೊಂಡು ನೆಕ್ಸ್ಟ್ ಕ್ಯಾಬ್ ಬುಕ್ ಮಾಡಿದ್ವಿ. ಸದ್ಯ ಕ್ಯಾಬ್ ಕೂಡ ರೈಲ್ವೆ ಸ್ಟೇಷನ್ ಒಳಗೆ ಇತ್ತು. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಮೇನ್ ರೋಡ್ ತನಕ ಹೋಗಿ ಅಲ್ಲಿ ವೆಯ್ಟ್ ಮಾಡಬೇಕಾಗಿತ್ತು. ಬುಕ್ ಮಾಡಿದ ತಕ್ಷಣವೇ ಕ್ಯಾಬ್ ಸಿಕ್ತು. ಅಲ್ಲಿಂದ ನಮ್ಮ ಮನೆಗೆ ಪಯಣ ಸ್ಟಾರ್ಟ್ ಆಯಿತು. ಬಟ್ ತಿರುಮಲಗೆ ಹೋಗಲಿಲ್ಲ ಅಂತ ಬೇಜಾರಿದೆ. ನೋಡೋಣ ದೇವರು ಯಾವಾಗ ಕರ್ಸ್ಕೋತಾರೆ ನಮ್ಮನ್ನ ಅಂತ.
ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು 12:20 ಆಗಿದೆ. ಇಷ್ಟೊತ್ತಾಗಿದೆ ನಾವು ಮನೆಗೆ ಬರೋದು. ಇವಾಗ ಜಸ್ಟ್ ಫೇಸ್ ವಾಶ್ ಮಾಡಿ ಮಲ್ಕೊಳ್ಳೋದಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.